ನಮಸ್ತೆ ವೀಕ್ಷಕರೇ ವಿಜಯಪುರ ಜಿಲ್ಲೆ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಮಹಾಸ್ವಾಮೀಜಿ ಅವರಿಗೆ ವಿಜಯಪುರ ಜಿಲ್ಲೆಗೆ ಪ್ರವೇಶ ನಿರ್ಬಂಧ ನಿಧಿಸಿ ವಿಧಿಸಿರುವುದನ್ನು ಖಂಡಿಸಿ ಕೂಡಲೇ ಆದೇಶ ಹಿಂಪಡೆಯುವಂತೆ ಆಗ್ರಹಿಸಿ ಬಸವನ ಬಾಗೇವಾಡಿ ಪಟ್ಟಣದಲ್ಲಿ ವಿವಿಧ ಸಂಘಟನೆಗಳ ಸಹಯೋಗದಲ್ಲಿ ಬಸವ ಸ್ಮಾರಕದಿಂದ ಪ್ರತಿಭಟನೆಯು ಊರಿನ ಬೀದಿಗಳಲ್ಲಿ ಸಾಗುತ್ತಾ ಪ್ರತಿಭಟನೆಯು ಬಸವೇಶ್ವರ ವೃತ್ತಕ್ಕೆ ಆಗಮಿಸಿತು ರಾಘವೇಂದ್ರ ಅಣ್ಣಗೇರಿಯವರು ಸ್ವಾಮೀಜಿಯ ಕುರಿತು ಮಾತನಾಡುತ್ತಾ ಅದೃಶ್ಯ ಕಾಡ ಸಿದ್ದೇಶ್ವರ ಸ್ವಾಮಿಗಳು ತಮ್ಮ ನೈಸರ್ಗಿಕ ಕೃಷಿಯ ಚಟುವಟಿಕೆಗಳ ಮೂಲಕ ಜನೋಪಯೋಗಿ ಸೇವಾ ಚಟುವಟಿಕೆಗಳ ಮೂಲಕ ಗುರುಕುಲ ಪದ್ಧತಿಯ ಶಿಕ್ಷಣದ ಮೂಲಕ ನಾಡಿನಾದ್ಯಂತ ಹೆಸರುವಾಸಿಯಾಗಿ ಾರೆ ಸಮಾಜದ ನಿರ್ಮಾಣಕ್ಕೆ ನಿಸ್ವಾರ್ಥವಾಗಿ ಬಸವ ತತ್ವಕ್ಕೆ ಪೂರಕವಾಗಿ ಹಗಲು ರಾತ್ರಿ ದುಡಿಯುತ್ತಿರುವ ಸಂತರೊಬ್ಬರು ದಂಗೆಗೆ ಕಾರಣವಾಗಲಿದ್ದಾರೆ ಎಂಬ ಸರ್ಕಾರದ ಆರೋಪವೇ ನಮ್ಮೆಲ್ಲರನ್ನ ಗಾಬರಿಗೊಳಿಸಿದೆ ಅಂತಹುದರಲ್ಲಿ ಈ ಸುಳ್ಳು ಆರೋಪದ ಆಧಾರದ ಮೇಲೆ ಅವರನ್ನು ಜಿಲ್ಲಾ ಪ್ರವೇಶಕ್ಕೆ ನಿರ್ಬಂಧಿಸಿದ್ದು ಇನ್ನಷ್ಟು ಅಸಹನೆ ಉಂಟು ಮಾಡಿದೆ ಸರ್ಕಾರ ನಾಡು ಕಟ್ಟುವ ಕೆಲಸ ಮಾಡಬೇಕು ಒಡೆಯುವ ಕೆಲಸ ಮಾಡಬಾರದು ಇಲ್ಲವಾದರೆ ಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ನೀಡಿದರು ಇದೇ ಸಮಯದಲ್ಲಿ ಸ್ವಾಮೀಜಿಯ ಕುರಿತು ಅನೇಕ ಸಂಘಟನೆಯ ಮುಖಂಡರು ಮಾತನಾಡಿದರು ಆನಂತರ ನಿರ್ಬಂಧಕ ಆಜ್ಞೆಯನ್ನ ಹಿಂಪಡೆಯಬೇಕೆಂದು ಗ್ರೇಡ್ ಟೂ ತಹಸೀಲ್ದಾರ್ ಅವರಿಗೆ ಸಂಘಟನೆಗಳ ಮುಖಂಡರು ಪೂಜ್ಯರು ಮನವಿ ಸಲ್ಲಿಸಿದರು ಕಾರ್ಯಕ್ರಮದಲ್ಲಿ ಭಾಗಿಯಾದ ಪೂಜ್ಯರಾದ ಗಿರಿಶಾನಂದ ಸ್ವಾಮೀಜಿ ರಾಘವೇಂದ್ರ ಅಣ್ಣಿಗೇರಿ ಶಿವಮುತ್ರ ಸ್ವಾಮಿಗಳು ಮಂಜುಳಾ ಮಾತಾಜಿ ಅಶೋಕ್ ಹರಿವಾ ಕಲ್ಲು ಸನ್ನತ್ ಪರಶುರಾಮ್ ಅಡಗಿಮನಿ ಬಸಲಿಂಗ ನಂದಿ ಬಸವರಾಜ್ ಗಚ್ಚಿನ ಮಠ ವಿನೀತ್ ಕಲ್ಲೂರ್ ಮಣಿಕಂಠ ಕಲ್ಲೂರ್ ಮತ್ತು ಊರಿನ ಮುಖಂಡರು ಅನೇಕ ಭಕ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು शिल्ला वरदी महिबू बाषा मनगुडी ನಿಷೇಧ ಆಗಿದೆ ನೀವು ಇಲ್ಲಿಂದ ಜಾಗ ಖಾಲಿ ಮಾಡಬೇಕು ಪೂಜಾ ಸ್ವಾಮೀಜಿಗಳಿಕ್ತನದಿಂದ ಸ್ವಾಮಿ ವಿವೇಕಾನಂದರ ರೀತಿ ಉತ್ತರ ಕೊಡ್ತಾರೆ ಪೊಲೀಸ್ ಅಧಿಕಾರಿಗಳಿಗೆ ಅಲ್ಲಿಯ ಎಸ್ ಪಿ ಅವರಿಗೆ ತಾಕತ್ತಿದ್ರೆ ನಾನು ಬಂಧಿಸ್ರಿ ನಾ ಈ ಜಾಗ ಬಿಟ್ಟು ಅಲಗಾಡಂಗಿಲ್ಲ ಅಥವಾ ಇದು ಒಬ್ಬ ಶ್ರೇಷ್ಠ ಸಂತನ ಹೃದಯದಿಂದ ಬಂದಂತ ಮಾತು

তকে <laughs> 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 ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಹೆಚ್ಚಾಗಿ ಕೊಡ್ತಾ ಇದ್ದೀವಿ ಆದಷ್ಟು ಶೀಘ್ರವಾಗಿ ಆ ನಿರ್ಬಂಧವನ್ನ ರದ್ದುಗೊಳಿಸಬೇಕು ಆ ನಿರ್ಬಂಧವನ್ನ ಹಿಂಪಡಿಬೇಕು ಇಲ್ಲದಿದ್ರೆ ಉಗ್ರವಾದಂಥ ಹೋರಾಟ ಮಾಡ್ತೀವಿ ಅಲ್ರಿ ರಾಜಕಾರಣಿಗಳು ಮಾತಾಡಿದ್ರೆ ಅವ್ರಿಗೆ ಯಾವುದೇ ಯಾವುದೇ ಆದಂಥ ಒಂದು ಎಚ್ಚರಿಕೆ ಎಚ್ಚರಿಕೆ ಕೊಡೋಂಗಿಲ್ಲ ಸ್ವಾಮೀಜಿಗಳು ಧರ್ಮದ ಬಗ್ಗೆ ಅಥವಾ ಒಂದು ರೈತರ ಬಗ್ಗೆ ಮಾತಾಡಿದ್ರೆ ಏನೋ ಮಾತನ್ನ ಒಂದು ಹೆಚ್ಚು ಕಡಿಮೆ ಆಗಿದ್ರೆ ಅವಾಗ ಅವಾಗ ಏನೋ ಸ್ಪಷ್ಟ ಇದ್ರು ಈ ಉತ್ತರ ಕರ್ನಾಟಕದಾಗ ಭಾಷೆನೇ ಹೆಂಗೈತಿ ಭಾಷೆ ಕಾಮನ್ ಆಗಿ ಬರ್ತೈತಿ ಅವಾಗ ಸ್ಪಷ್ಟನೆ ಕೊಟ್ಟವರು ಅಂತ ಶ್ರೀಗಳ ವಿರುದ್ಧ ನೀವು ನಿರ್ಬಂಧ ಹೇಳ್ತಾ ಇರೋದು ನಿಮ್ಮ ಮಾತಿಗೆ ಹೇಗೆ ಸರ್ಕಾರ ಇದು ಅದಕ್ಕೆ ಶೀಘ್ರವಾಗಿ ಎತ್ತಕ್ಕೆ ಈ ನಿರ್ಧಾರವನ್ನು ಹಿಂಪಡೆಯಬೇಕು ಇದರ ಮುಖ್ಯವಾದಂತಹ ಮಾಧ್ಯಮದ ಮುಖಾಂತರ ತಪ್ಪು ಅಂತ ಹಾಗಿದ್ರೆ ನೀವು ವಿಜಯಪುರ ಜಿಲ್ಲೆಯ ನಿರ್ಬಂಧ ಹೇರಿದ್ದನ್ನು ಯಾಕೆ ವಾಪಸ್ ಮಾಡಿದ್ದಾರೆ ಅದರಲ್ಲಿ ಯಾರ ಕೈ ಮಾಡಿ ಹಿಂದೂ ವಿರೋಧಿ ಸರ್ಕಾರ ಅನ್ನೋದು ಇವತ್ತು ಕಾಣ್ತಾ ಇದೆ ಇವತ್ತು ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ ಬಸವ ಜನ್ಮಭೂಮಿಯಲ್ಲಿ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಎಲ್ಲ ಧರ್ಮದವರು ಎಲ್ಲ ಸಂಘಟನೆಗಳು ಇಲ್ಲಿ ಸೇರ್ಕೊಂಡು ಪೂಜ್ಯರ ಪರವಾಗಿರುವಂತಹ ಬೀದಿಗಳು ಇದಕ್ಕೆ ಸರ್ಕಾರ ಎಚ್ಚೆತ್ತುಕೊಳ್ಳದೆ ಇದ್ರೆ ಜನತೆ ಅಂತ ಸರ್ಕಾರ ಸಚಿವರಂದ್ರು ಒಂದೇ ರಾಜ್ಯ ಸರ್ಕಾರ ಅಂದ್ರೂ ಒಂದೇ ಇದೊಂದು ಹಿಂದೂ ವಿರೋಧಿ ಸರ್ಕಾರ ಯಾಕಂದ್ರೆ ಇಲ್ಲಿ ನೋಡ್ರಿ ಯಾರು ಇವತ್ತ ಪೂಜ್ಯ ಸಿದ್ದೇಶ್ವರ ಸ್ವಾಮಿಗಳ ನಾಡಿನಲ್ಲಿ ಇವತ್ತು ಅದೃಶ್ಯ ಗಾಡ ಸಿದ್ದೇಶ್ವರ ಭಾವಚಿತ್ರಕ್ಕೆ ಒಬ್ಬ ಜಿಹಾದಿ ಬಂದು ವಿಜಯಪುರದ ಹೃದಯ ಭಾಗದಲ್ಲಿ ಅವರ ಭಾವಚಿತ್ರಕ್ಕೆ ಮೆಟ್ಟಿಲುಗಳಿಂದ ಹೊಡೆದು ಅದರ ಮೇಲೆ ಮೂತ್ರ ವಿಸರ್ಜನೆ ಮಾಡಲಿಕ್ಕೆ ಹೋದು ಅವನ ಮೇಲೆ ಇಲ್ಲಿಯವರಿಗೆ ಯಾವುದೇ ಕೇಸ್ ಹಾಕಿಲ್ಲ ಆದ್ರೆ ಯಾರು ಹಿಂದೂ ದೇವಿ ದೇವತೆಗಳು ಅವಮಾನ ಮಾಡಿದ್ರು ಅವರಿಗೆ ಸ್ವಾಮೀಜಿಗಳ ಬೈದಿದ್ದಕ್ಕ ಅವರಿಗೆ ವಿಜಯಪುರ ಜಿಲ್ಲೆಗೆ ನಿರ್ಬಂಧ ಹಾಕಿದ್ದಾರೆ ನನಗನ್ನಿಸ್ತಾ ಇದೆ ಇದು ಕರ್ನಾಟಕದಲ್ಲಿ ಪ್ರಥಮ ಬಾರಿ ಇರಬೇಕು ನಮ್ಮ ದೇಶ ಭಕ್ತರು ನಮ್ಮ ದೇಶದ ಭಕ್ತರು ಮತ್ತು ನಮ್ಮ ರಾಷ್ಟ್ರ ಭಕ್ತ ಹಿಂದೂ ಭಕ್ತರು ಅಂತ ಹೇಳಿಂದ ಹೇಳ್ಬೋದು ಅದರ ಸಲುವಾಗಿ ಏನು ಮೊನ್ನೆ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಕೆಲವೊಂದು ಏನು ಸ್ವಲ್ಪ ಬೇರೆ ಸ್ವಾಮಿಗಳು ಒಂದೇನು ಉದಾತ್ರಿ ಉತ್ತರವನ್ನು ಕೊಟ್ಟವ್ರಿಗೆ ಮಾತ್ರ ಅವರು ಒಂದು ಶಬ್ದಗಳನ್ನು ಏನೋ ಮಾತಾಡೋ ಸಂದರ್ಭದಲ್ಲಿ ಒಂದೆರಡು ಮಾತುಗಳನ್ನು ಅವರೇನು ತಮ್ಮ ತಮ್ಮ ಸ್ವಾರ್ಥಕ್ಕಾಗಿ ಆ ಮಾತುಗಳನ್ನ ಹೇಳಬೇಕು ಅವರು ಏನು ಆಡು ಭಾಷೆಯಲ್ಲಿ ಉತ್ತರ ಕರ್ನಾಟಕ ಆಡು ಭಾಷೆಯಲ್ಲಿ ಎರಡು ನಾಲ್ಕು ಮಾತುಗಳು ಬಂದಿರ್ಬೋದು ಎರಡು ಮಾತು ಬಂದಿರ್ಬೋದು ಅದನ್ನೇ ಇವರು ಬಸವ ವಿರೋಧಿ ಆ ಹಿಂದೂ ವಿರೋಧಿ ಈ ಇರೋಧಿ ಅಂತ ಮುಸುಮಕ್ಕೆ ತಮ್ಮ ಕೈಲಿ ತಮಗೆ ಬಸವ ತತ್ವ ಬೆಳೆಸೋದಾಗಲಿಲ್ಲಪ್ಪ ಅಂದ್ರೆ ಬಸವ ತತ್ವ ದಾರಿಯಲ್ಲಿ ನಡೆಯತಕ್ಕಂಥವ್ರನ್ನ ತಪ್ಪು ಅನ್ನೋದು ಹೇಳೋದು ಮತ್ತು ನಿರ್ಬಂಧನ ಹೇರಿರುವುದು ಇದು ಮಹಾ ಗೌರವ ಅನ್ಯಾಯ ಯಾಕಂದ್ರೆ ಇಂಥ ಬಸವನಾಡಿನಲ್ಲಿ ಬಸವ ತತ್ವಕ್ಕ ಎಲ್ಲ ಜಾತಿಯವ್ರನ್ನ ನಾವೆಲ್ಲರೂ ನಮ್ಮ ಬಸವ ತತ್ವದ ಮೂಲಕ ನಾವೆಲ್ಲರೂ ಬಸವ ಭಕ್ತರು ಎಲ್ಲ ನಾವು ಒಂದೇ ಧರ್ಮ ಬಸವ ಧರ್ಮ ಮತ್ತು ಹಿಂದೂ ಧರ್ಮ ಇವೆಲ್ಲ ಧರ್ಮಗಳು ನಾವು ಎಲ್ಲ ಧರ್ಮದವರು ಕಿಶಿಂದ ನಾವು ತಿಳ್ಕೋಬೇಕು ವಿನಃ ಹೊರತಾಗಿ ಈಗ ಎಷ್ಟೋ ಮಂದಿ ಸ್ವಾಮೀಜಿಗಳು ಸಾಕಷ್ಟು ಬಸವ ತತ್ವ ಆಗಿರ್ಬೋದು ಹಿಂದೂ ಧರ್ಮದ ಹಿಂದೂ ದೇವಾನು ದೇವತೆಗಳ ಬಗ್ಗೆ ಮಾತಾಡಿದ್ರೆ ಅವರು ಇರುತ್ತ ಯಾರು ಇವರು ಸ್ವಾಮಿಗಳು ತೆನಿ ಎತ್ತಲಿಲ್ಲ ಯಾಕಂದ್ರೆ ಬಸವ ಭಕ್ತರು ಆಗಲಿ ಯಾರೇ ಆಗಲಿ ಅವ್ರು ಇರೋದು ಯಾಕೆ ದನಿ ಎತ್ತಲಿಲ್ಲ ಅವ್ರಿಂದ ರಾಜಕೀಯ ಇದೆ ಅಂತ ಕಿಸಿನ ದನಿ ಹತ್ತಿಲ್ಲ ಇವರಿಂದ ಅಪ್ಗಳು ಮನಸ್ಸು ಬೇಡ ನಾವೆಲ್ಲ ನಾಡ ಸಿದ್ದೇಶ್ವರ ಭಕ್ತರು ಏನಾದ್ರೂ ಆಚೆಗೆದ್ರೆ ಇಡೀ ದೇಶಾದ್ಯಂತ ಮುಂದಾಗುವ ಅನಾಹುತ ಈ ರಾಜ್ಯ ಸರ್ಕಾರ ಹೊಣೆ ಆಗ್ತದ ಅಂತ ಕಿಸಿಂದ ಆದಷ್ಟು ಶೀಘ್ರದಲ್ಲಿ ಎರಡು ಮೂರು ದಿನದಲ್ಲಿ ಇವರನ್ನ ಏನ ನಿರ್ಬಂಧನವನ್ನು ತೆರವುಗೊಳಿಸಿ ಇವರನ್ನ ಸ್ವಾಗತವನ್ನು ನಮ್ಮ ಜಿಲ್ಲೆಗೆ ಸ್ವಾಗತವನ್ನು ನನ್ನ ಸರ್ಕಾರ ಕೋರಬೇಕು ಒಂದು ವೇಳೆ ಕೋರದೆ ಹೋದ್ರ ಇಡೀ ಇಲ್ಲಿ ಹತ್ತದಲ್ಲ ರಾಷ್ಟ್ರಾದ್ಯಂತ ಬೆಂಕಿ ಹತ್ತದ್ದೇಳಿ ಬಸವ ಜನ್ಮಸ್ಥಳದಿಂದ ಏನ ಅಭಿಯಾನ ಸ್ಟಾರ್ಟ್ ಆಗ್ಯದ ಅದೇ ಬಸವ ಜನ್ಮಸ್ಥಳದಿಂದ ಹೊಳ್ಳಿ ಅವ್ರಿಗೆ ಇದೆಲ್ಲದೆ ನಿಮ್ಮ ಅವಧಿ ಮುಗಿದ್ರವಳಿಗೆ ಅವ್ರನ್ನ ನಿರ್ಬಂಧನಗೊಳಿಸದೆ ಹೋದ್ರೆ ರಾಷ್ಟ್ರಾದ್ಯಂತ ಹತ್ತದ ಅಂತಕ್ಕಂಥ ಎಚ್ಚರಿಕೆ ಸಂದೇಶವನ್ನು ಎಲ್ಲ ಕಾಡ ಸಿದ್ದೇಶ್ವರ ಭಕ್ತಾದಿಗಳಿಂದ ನಾನು ಎಚ್ಚರಿಕೆ ಗಂಟೆಯನ್ನು ನೀಡ್ತಾ ಇದ್ದೀನಿ ಅಶೋಕ್ ಕಾರ್ಯವಾಳ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯ ಘಟಕ ಸಂಚಾಲಕ ಅವಳಿ ಜಿಲ್ಲಾ ಉಸ್ತುವಾರಿಗಳು ಬಸವನ್ ಬಾಗೇಡಿ ವ್ಯಕ್ತಿಯಿಂದ ಮಾನ್ಯ ನಮ್ಮ ಪೂಜ್ಯರನ್ನ ಏನು ಬಿಜಾಪುರ ಜಿಲ್ಲಾದಿಂದ ಮತ್ತು ಧಾರವಾಡ ಜಿಲ್ಲಾದಿಂದ ಈ ನಿರ್ಬಂಧನ ಹೇರಿದ್ರು ಅದು ಖಂಡನೆ ಯಾಕೆ ಖಂಡನೆ ಅಂದ್ರ ಸಿದ್ದರಾಮಯ್ಯ ಸ್ವಾಮಿಗಳು ಸಿದ್ದರಾಮಯ್ಯನ ಏನ ಅವ್ರ ಹಾಲ್ ಮತ್ತು ಸ್ವಾಮಿಗಳು ಏನದಾರಲ್ಲ ನಮ್ಮ ಯಾರು ಡಿ ಕೆ ಶಿವಕುಮಾರ್ ಅವ್ರು ಬೈತಾರ ಕುರ್ಚಿ ಸಂಬಂಧ ಮತ್ತ ಇವ್ರ ಕುರ್ಚಿ ಸಂಬಂಧ ಆ ಸ್ವಾಮಿಗಳು ಬೈತಾರ ಅದನ್ನ ಯಾರು ಕೇಳಿಲ್ಲ ಏನ್ ಸ್ವಾಮಿಗಳು ಏನಂದಾರ ಅಂದಾರ ನಮ್ಮ ಹಿಂದೂ ದೇವತೆಗಳಿಗೆ ಯಾರು ಅನ್ಯಾಯವಾಗಿ ನೋಡ್ಕೊತಾರ ಯಾವ ಹಿಂದೂ ದೇವತೆಗಳಿಗೆ ಗೌರವ ಕೊಡೋಂಗಿಲ್ಲ ಅಂತ ಸ್ವಾಮಿಗೌಳಿ ಹೇಳ್ಯಾರ ಅದನ್ನ ಜಿಲ್ಲಾ ರಾಜಕಾರಣಿಗಳು ಬಹಳ ಸೀರಿಯಸ್ ತಗೊಂಡು ಸ್ವಾಮಿಗಳ ನಿರ್ಬಂಧ ಹೇರು ತಪ್ಪ ಇತಿಹಾಸಕ್ಕೆ ಸ್ವಾಮಿಗಳು ನಿರ್ಬಂಧ ಹೇಳ್ಯಾರಂದ್ರ ಇದು ಬಹಳ ಒಂದು ಮನಸ್ಸಿನ ಸಂಗತಿ ನೋವಿನ ಸಂಗತಿ ಏರ್ಬಾರ್ದು ಸ್ವಾಮಿಗಳ ನೋವ ಯಾಕೆ ಸ್ವಾಮಿಗಳ ನಿರ್ಬಂಧ ಹೇರ್ಬೇಕ್ರಿ ತುಡುಗು ಮಾಡ್ಯಾರ ಕಳು ಮಾಡ್ಯಾರ ತುಡುಗು ಮಾಡಿದವ್ರು ಬಿಡ್ತೀರಿ ಕಳು ಮಾಡಿದವ್ರು ಬಿಡ್ತೀರಿ ಬ್ಲಾಸ್ಟ್ ಮಾಡಿದವ್ ಬಿಡ್ತೀರಿ ಬಾಂಬ್ ಹಾಕಿದವ್ರನ್ನ ಬಿಡ್ತೀರಿ ಒಂದು ಒಳ್ಳೆಯ ಸ್ವಾಮಿಗಳಿಗೆ ನೀವು ನಿರ್ಬಂಧ ಹೇರ್ತೀರಂದ್ರ ನೀವು ಎಂಥ ಸರ್ಕಾರ ಸರ್ಕಾರಕ್ಕೆ ಚಿಮಾರಿ ಹಾಕ್ತಾರೆ ಬರುವಂತ ದಿವಸದಲ್ಲಿ ಯಾಕೆ ಮಾತ್ರ ಹೇಳ್ತೀನಿ ಅಂದ್ರ ಸ್ವಾಮಿಗಳಿಗೆ ಬಹಳ ಹೋಗ್ಯದ ಸ್ವಾಮಿಗಳಿಗೆ ದೇಶಗಳು ಬಹಳ ಮಂದಿ ಅದಾರ ಬಿಜಾಪುರ ಜಿಲ್ಲಾದಿಂದ ಮಹಾರಾಷ್ಟ್ರದೊಳಗನೂ ಅದಾರ ಸ್ವಾಮಿಗಳಿಗೆ ನಿರ್ಬಂಧ ಹೇರ್ಬಾರ್ದು ಸರ್ಕಾರ ಸರ್ಕಾರ ಎತ್ತೆತ್ಕೋಬೇಕು ರಾಜ್ಯ ಮಹಾರಾಜರಿಂದ ಪೂಜಾರಿ ಗೌರವ ಕೊಡ್ತಾರ ಅಂತ ಪೂಜರಿಗೆ ನೀವು ಗೌರವ ಕೊಡ್ಲಿಕ್ಕೆ ಬರತಕ್ಕ ತೀರ್ಮಾನದಲ್ಲಿ ಪೂಜಾರಿ ಇತಿಹಾಸಿಗಳು ಪೂಜಾರ ಏನು ಒಂದು ಇವರು ಶಿಷ್ಯರು ಬಹಳ ನೋವಾಗ್ಯದ ನಾವು ರಾಜಕಾರಣಗಳು ಮಾಡ್ತಿರ್ಲ ಸ್ವಾಮಿಗಳ ಮೇ ಮಾಡ್ಬೇಡ್ರಿ ನೀವು ರಾಜಕಾರಣ ಮಾಡ್ರಿ ಸ್ವಾಮಿಗಳ ಮ್ಯಾಗ ಯಾಕೆ ಮಾಡ್ತೀರಿ ಆ ಕಡೆ ಸ್ವಾಮಿಗಳ ಈ ಕಡೆ ಸ್ವಾಮಿಗಳ ಸ್ವಾಮಿಗಳು ಸ್ವಾಮಿಗಳು ಏನರ ಮಾಡ್ತಾರ ನೀವೆಲ್ಲ ತಂದು ಸ್ವಾಮಿಗಳ ಮೇಲೆ ನಿರ್ಬಂಧ ಮಾಡಿರಲ್ಲ ಇದು ಖಂಡನೀಯ ವಿಷಯ ಬಹಳ ನೋವಾಗ್ಯದ ಇದು ಬಸವಣ್ಣ ಬಗೇವಡಿಯಿಂದಲ್ಲ ಆಲ್ಮೋಸ್ಟ್ ಮಹಾರಾಷ್ಟ್ರದೋಗದಾರ ಅವ್ರ ಭಕ್ತರು ಕರ್ನಾಟಕದೋಗಾರ ಅಂತ ಭಕ್ತರಿಗೆ ಯಾಕೆ ನೋವು ಮಾಡ್ತೀರಿ ನೀವೆಲ್ಲ ರಾಜಕಾರಣ ತಿಳ್ಕೋಬೇಕು ನೀವು ನಿಂದ್ರೆ ಸ್ವಾಮಿಗಳು ಬಂದು ಕಾಲು ಹಿಡ್ಕೊತೀರಿ ಸ್ವಾಮಿಗಳ ನಿಮ್ಮ ಆಶೀರ್ವಾದ ಇರ್ಬೇಕೇಳಿ ಈಗ ನಿರ್ಬಂಧನ ಮಾಡ್ತೀರಿ ಅದಕ್ಕ ನಾವ್ ಏನ್ ನಾವು ರಾಜಕಾರಣ ಮಾಡೋರಲ್ಲ ರಾಜಕಾರಣ ಏನ್ ಮಾಡಿಲ್ಲ ಸ್ವಾಮಿಗಳ ಮೇಲೆ ನಿರ್ಬಂಧ ಮಾಡಿಲ್ಲ ಅವ್ರಿಗೆ ಮಾತನ್ನು ಹೇಳ್ತೀನಿ ಈಗ ನೀವು ನೋಡಿರಿ ಸಿದ್ದರಾಮಯ್ಯ ಸಂಬಂಧ ಹಾಲ್ ಮತ್ತ ಸಮಾಜ ಗುರುಗಳು ಬೈತಾರ ಈ ಕಡೆ ಡಿ ಕೆ ಶಿವಕುಮಾರ್ ಸಮಾಜದಿಂದ ಈ ಕಡೆ ಅವ್ರು ಬೈತಾರ ಅಂತವ್ರು ನಿರ್ಬಂಧ ಮಾಡ್ರಿ ಇವ್ರು ಸ್ವಾಮಿಗಳು ಏನತ್ ಮಾಡ್ಯಾರ ಇವ್ರು ಯಾಕೆ ನಿರ್ಬಂಧ ಮಾಡ್ರಿ ರಾಜಕೀಯ ಮಾಡ್ತಾರ ಅವರು ನಿಮ್ ಕುರ್ಚಿ ಸಂಬಂಧ ನೀವು ಅವ್ರಿಗೆ ನಿರ್ಬಂಧನ ಮಾಡ್ತೀರಿ ಇವ್ರ ಕುರ್ಚಿ ಸಂಬಂಧ ಅವ್ರಿಗೆ ನಿರ್ಬಂಧನ ಮಾಡ್ತೀರಿ ಇವ್ರೇನು ಕುರ್ಚಿ ಕೇಳಾರ ನಿಮ್ದು ಸ್ವಾಮಿಗಳು ಅಂತ ಸ್ವಾಮಿಗಳು ನಿರ್ಬಂಧ ಮಾಡಬೇಡ್ರಿ ಮುಂದಿನ ನಿರ್ಮಾಣದಲ್ಲಿ ಸ್ವಾಮಿಗಳು ಏನದಲ್ಲ ತಕ್ಕ ಉತ್ತರ ಕೊಡ್ತಾರ ಜಯ ನನ್ನೊಂದ್ ಮಹಾತ್ಮ ಸರ್ ನನ್ನ ಹೆಸರ ಹೊರಸರ ಮಣಿಗಿ ಮಣಿ ಬಸವಂತ ಬಾಗೇವಡಿ